ಇದೊಂದು ಅದ್ಭುತ ಕಲ್ಪನೆ. ಪರಿಸರ ಸಂರಕ್ಷಿಸಿ ಬೆಳೆಸುವ ನಿಟ್ಟಿನಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾ ವಕೀಲರ ಸಂಘ, ವಾರ್ತಾ ಇಲಾಖೆಯ ಸಹಯೋಗದೊಂದಿಗೆ ಹೌಸಿಂಗ್ ಬೋರ್ಡ್ನಲ್ಲಿ ನೂತನವಾಗಿ ನಿರ್ಮಾಣವಾಗುತ್ತಿರುವ ಜಿಲ್ಲಾ ನ್ಯಾಯಾಲಯದ ಆವರಣದಲ್ಲಿ ತಾಯಿಯ ಹೆಸರಿನಲ್ಲಿ ಒಂದು ವೃಕ್ಷ ಎಂಬ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಿಲ್ಲಾ ಹಿರಿಯ ನ್ಯಾಯಾಧೀಶರಾದ ಶ್ರೀಮತಿ ಬಿಸಿ ಭಾನುಮತಿರವರು ಗಿಡ ನೆಟ್ಟು ನೀರೆರೆಯುವ ಮೂಲಕ ಗಿಡ ನೆಡುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಎಲ್ಲ ಕಡೆ ಕ್ಯಾಮ್ರಾ ಸರ್.
ಸರ್, ಅವ್ರವ್ರ ಹೆಸರು ಹಾಕಿ ಇದ್ರಾಯ್ತು. ಮೇಂಟೆನೆನ್ಸ್ ಅವ್ರವ್ರ ಹೆಸರು ಹಾಕಿ ಇಟ್ಬಿಡೋದು, ಯಾರ್ಯಾರು ಗಿಡ ನೆಟ್ಟಿದ್ದಾರೆ.
ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಹನುಮಂತಪ್ಪ ಅವರು ಮಾತನಾಡಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ತಾವೆಲ್ಲರೂ ಪರಿಸರ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿ ಎಂದು ವಕೀಲರನ್ನುದ್ದೇಶಿಸಿ ಮಾತನಾಡಿದರು.
ಈಗ ತಾಯಿಯ ಹೆಸರಿನಲ್ಲಿ ಒಂದು ಸಸಿ ನೆಡುವಂತಹ ಕಾರ್ಯಕ್ರಮ, ಇದು ಕೇಂದ್ರ ಸರ್ಕಾರದ ಕಾರ್ಯಕ್ರಮ, ಅಭಿಯಾನವಾಗಿ ಇಡೀ ಭಾರತದಾದ್ಯಂತ ನಡೀತಾ ಇರತಕ್ಕಂಥ ಕಾರ್ಯಕ್ರಮ. ಆ ನಿಟ್ಟಿನಲ್ಲಿ ನಮ್ಮ Chikmagalur ಇನಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ ಸಹಯೋಗದಲ್ಲಿ ಇವತ್ತಿನ ದಿನ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಎಲ್ಲ ನ್ಯಾಯಾಧೀಶರುಗಳು, ಎಲ್ಲ ವಕೀಲ ಬಂಧುಗಳು, ವಕೀಲರ ಸಂಘದ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳೆಲ್ಲರೂ ಸೇರಿ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜನೆ ಮಾಡಿದ್ದೀವಿ. ಅರಣ್ಯ ಇಲಾಖೆ ಸಹಯೋಗದಲ್ಲಿ ಪ್ರತಿಯೊಬ್ಬರು ಕೂಡ ತಮ್ಮ ತಾಯಿ ಹೆಸರಿನಲ್ಲಿ ಒಂದೊಂದು ಗಿಡವನ್ನೆಲ್ಲನೂ ನೆಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥದ್ದು ಪರಿಸರವನ್ನು ಸಂರಕ್ಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಜವಾಬ್ದಾರಿ. ಪರಿಸರ ಇಲ್ಲ ಅಂತಂದರೆ ಯಾವ ಜೀವಸಂಕುಲ ಕೂಡ ಇಲ್ಲಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ನಾವೆಷ್ಟೇ ಪರಿಸರವನ್ನು ಸಂರಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ರೂ ಕೂಡ ಒಂದು ಕಡೆ ಕಾಡನ್ನು ನಾಶ ಮಾಡ್ತಕ್ಕಂಥದ್ದು, ಅರಣ್ಯ ನಾಶ ಮಾಡ್ತಾ ಇರ್ತಕ್ಕಂಥದ್ದು, ಪರಿಸರವನ್ನು ಕಲುಷಿತಗೊಳಿಸ್ತಕ್ಕಂಥದ್ದು, ಇದೆಲ್ಲ ಕೂಡ ಮಾನವನಿಗೆ ಮತ್ತು ಈ ಇತರ ಜೀವಸಂಕುಲಕ್ಕೆಲ್ಲ ಕೂಡ ವಿನಾಶದ ಕಡೆ ಹೆಜ್ಜೆಯನ್ನು ಇಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಕ್ರಮ ಏನಿದೆ, ಇದೊಂದು ಅಭಿಯಾನವಾಗಿ ಎಲ್ಲ ಕಡೆಯೂ ನಡೀಬೇಕು. ವಿಶೇಷವಾಗಿ ಶಾಲಾ ಕಾಲೇಜುಗಳಲ್ಲಿ ಮತ್ತು ಪ್ರತಿ ಸಂಘ ಸಂಸ್ಥೆಗಳಲ್ಲಿ, NGOಸು ಎಲ್ಲರೂ ಸಹ ಕೈ ಜೋಡಿಸಿ ಮಾಡಿದ ಸಂದರ್ಭದಲ್ಲಿ ಮಾತ್ರನೇ ಈ ಅಭಿಯಾನ ಯಶಸ್ವಿ ಆಗ್ತದೆ ಮತ್ತು ಮುಂದಿನ ಪೀಳಿಗೆಗೆ ನಾವು ಈ ಒಂದು ಏನು ಪರಿಸರವನ್ನು ಬಿಟ್ಟು ಹೋಗಲಿಕ್ಕೆ ಸಾಧ್ಯ ಆಗ್ತದೆ.
ವಕೀಲರ ಸಂಘದ ಅಧ್ಯಕ್ಷರಾದ ಸುಚೇಂದ್ರರವರು ಮಾತನಾಡಿ, ಜಿಲ್ಲಾ ನ್ಯಾಯಾಲಯದ ಆದೇಶದಂತೆ ನಾವು ನಮ್ಮ ನೂತನ ನ್ಯಾಯಾಲಯದ ಆವರಣದಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಎಲ್ಲ ನ್ಯಾಯಾಧೀಶರು ಈ ಗಿಡ ನೆಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಪರಿಸರ ಸಂರಕ್ಷಣೆಯ ಬಗ್ಗೆ ತಮಗಿರುವ ಕಾಳಜಿ ತೋರಿಸುತ್ತದೆ. ಗಿಡ ನೆಡುವುದಷ್ಟೇ ಅಲ್ಲದೆ ಅದನ್ನು ಉಳಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಿ ಎಂದು ಮಾತನಾಡಿದರು.
ಈಗಾಗಲೇ ಕೇಂದ್ರ ಸರ್ಕಾರ ರಾಷ್ಟ್ರದ ಎಲ್ಲ ಪ್ರಜೆಗಳಿಗೆ, ಸಂಘ ಸಂಸ್ಥೆಗಳಿಗೆ, ಸರ್ಕಾರದ ಕಚೇರಿಗಳಿಗೆ ಏನು ಕರೆಯನ್ನು ಕೊಡಲಾಗಿದೆ, ಪರಿಸರದ ಬಗ್ಗೆ ಕಾಳಜಿಯನ್ನು ಮೂಡಿಸಬೇಕು ಅನ್ನುವಂಥದ್ದು, ಮರಗಳನ್ನು ನೆಡಬೇಕು, ನಮಗೆ ಬೇಕಾಗಿರ್ತಕ್ಕಂಥ ಅಗತ್ಯವಾಗಿ ಜೀವನಕ್ಕೆ ಬೇಕಾಗಿರುವಂಥದ್ದು, ಜೀವಿಸಕ್ಕೆ ಬೇಕಾಗಿರುವಂತಹ ಆಮ್ಲಜನಕ ಅದು ಉತ್ಪತ್ತಿ ಆಗ್ತಕ್ಕಂಥದ್ದೇ ಈ ಮರಗಳಿಂದ. ಆ ಮರಗಳ ನೆಡೋದ್ರ ಬಗ್ಗೆ ಮಹತ್ವವನ್ನು, ಹಾಗೆ ತಾಯಿಯ ಬಗ್ಗೆ ಮಹತ್ವವನ್ನು ಸಾರಬೇಕು ಅನ್ನುವ ದೃಷ್ಟಿಯಿಂದ ರಾಷ್ಟ್ರದಾದ್ಯಂತ ಒಂದು ಅಭಿಯಾನ ಮಾಡಿ ಕರೆಯನ್ನು ನೀಡಲಾಗಿದೆ. ಅದೇ ರೀತಿಯಲ್ಲಿ ಪ್ರತಿ ಒಬ್ಬರೂ ಸಹ ಅವರವರ ತಾಯಿಯ ಹೆಸರಿನಲ್ಲಿ ಒಂದೊಂದು ಮರವನ್ನು ನೆಡುವಂಥದ್ದು ಒಂದು ಕಾರ್ಯಕ್ರಮ Chikmagalur ಇನ ವಕೀಲರ ಸಂಘ ಹಾಗೆ Chikmagalur ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಅದರ ವತಿಯಿಂದ ನೂತನವಾಗಿ ರಚನೆಯಾಗಿರುವಂತಹ Chikmagalur ನ್ಯಾಯಾಲಯದ ಕಟ್ಟಡದ ಆವರಣದಲ್ಲಿ ಇವತ್ತು ಎಲ್ಲರೂ ಸಹ ನ್ಯಾಯಾಧೀಶರುಗಳು, ವಕೀಲರುಗಳು ಎಲ್ಲರೂ ಸಹ ಒಂದೊಂದು ಮರವನ್ನು, ಒಂದೊಂದು ಗಿಡವನ್ನು ಅವರ ತಾಯಿಯವರ ಹೆಸರಿನಲ್ಲಿ ನಟ್ಟು ಇವತ್ತು ನೀರನ್ನು ಹಾಕಿದ್ದೇವೆ.
ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ಕುಮಾರ್ ರವರು ಮಾತನಾಡಿ, ನಾವು ಹಸಿರು ಕಡಿದು ನಗರ ನಿರ್ಮಾಣದತ್ತ ಮುಖ ಮಾಡುತ್ತಿದ್ದು, ಮುಂದಿನ ನಮ್ಮ ಪೀಳಿಗೆಯ ಆರೋಗ್ಯಕರ ಜೀವನಕ್ಕಾಗಿ ನಾವು ಪರಿಸರ ಉಳಿಸಿ ಬೆಳೆಸಿಕೊಂಡು ಹೋಗುವ ಅವಶ್ಯಕತೆ ಇದೆ. ಎಲ್ಲರೂ ತಮ್ಮ ತಮ್ಮ ಮನೆಯ ಮುಂದೆ ಒಂದು ಗಿಡ ನೆಡುವ ಮೂಲಕ ಪರಿಸರ ರಕ್ಷಣೆ ಜೊತೆಗೆ ಪರಿಸರ ಬೆಳೆಸುವ ನಿಟ್ಟಿನಲ್ಲಿ ಕೈಜೋಡಿಸಬೇಕು ಎಂದು ಮಾತನಾಡಿದರು.
ಕೇಂದ್ರ ಸರ್ಕಾರ ತಾಯಿಯನ್ನ ಒಂದು ಹೆಸರಿನಲ್ಲಿ ಇಡೀ ದೇಶಾದ್ಯಂತ ಪರಿಸರವನ್ನು ಬೆಳೆಸಬೇಕು ಮತ್ತು ಏನು ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿದೆ, ಅದನ್ನೆಲ್ಲ ಹೋಗಲಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಈ ನಿಟ್ಟಿನಲ್ಲಿ ಒಂದು ಸಸಿ ನೆಡುವ ಕಾರ್ಯಕ್ರಮ ದೇಶಾದ್ಯಂತ ಮಾಡ್ತಾಯಿದೆ. ಈ ಶ್ಲಾಘನೀಯ. ಪ್ರತಿಯೊಬ್ಬರು ಕೂಡ ಈ ಭಾರತದ ಪ್ರಜೆಯಾದರು ಎಷ್ಟು ಜವಾಬ್ದಾರಿಯಿಂದ ಕರ್ತವ್ಯ ಅಂತ ಭಾವಿಸ್ಕೊಂಡು ಪ್ರತಿಯೊಬ್ಬರು ಅವ್ರ ಮನೆಗಳಲ್ಲಿ ಮತ್ತು ಅವ್ರ ಜಾಗಗಳಲ್ಲಿ ಒಂದೊಂದು ಸಸಿ ನೆಡಬೇಕು ಅಂತೇಳಿ ನಾನು Chikmagalur ವಕೀಲರ ಸಂಘದ ಪರವಾಗಿ ಕೇಳ್ಕೊಳ್ತೀನಿ.
ಕಾರ್ಯಕ್ರಮದಲ್ಲಿ Principal Judge Prakash V, Second Additional District and Senior Judge Shri Manjunath, Additional District and Senior Judge Kulkarni Guruprasad Raghavendra, Principal Senior Civil Judge C Veerabhadraiah, First Additional Senior Civil Judge Shri Dyavappa SB, Second Additional Senior Civil Judge J Krishna, First Additional Civil Judge Shrimati Manju S, Second Additional Civil Judge Harish G, Third Additional Civil Judge Shrimati Nandini SR, ವಕೀಲರಾದ ಶಿವಶಂಕರ್, ಸುನಿಲ್ ಮುಂತಾದವರು ಉಪಸ್ಥಿತರಿದ್ದರು.